ಸುಂದರ ಕಥೆ ಅಪರಿಚಿತ ಸಂಬಂಧಗಳು. ನನ್ನಮ್ಮ. ಅಮ್ಮ, ನಿಮ್ಮ ಮಗ ದುಡ್ಡು ಕಳಿಸಿದ್ದಾನೆ ಮನಿಯಾರ್ಡರ್ ಅಲ್ಲಿ. ಪೋಸ್ಟ್ ಮಾಸ್ಟರ್ ತಮ್ಮ ಸೈಕಲ್ ಅಮ್ಮನನ್ನು ನೋಡಿ ನಿಲ್ಲಿಸಿದ. ಅಮ್ಮ ತನ್ನ ಕನ್ನಡಕ ಸರಿಸಿ ತೆಗೆದು ಅದನ್ನು ಸೀರೆಯ ಕೊನೆ ಅಂಚಿನಿಂದ ಒರೆಸಿ ಮತ್ತೆ ಕೊಂಕಳಲ್ಲಿ ಸಿಕ್ಕಿಸಿದಳು. ಅವಳ ಮಂದ ಮಾಸಿದ ಕಣ್ಣುಗಳಲ್ಲಿ ಹೊಳಪು ಕಾಣುತ್ತಿತ್ತು. ಅವಳು ಪೋಸ್ಟ್ಮನ್ನನ್ನು ಭರವಸೆ ನೋಟದಲ್ಲಿ ನೋಡಿ ನುಡಿದಳು. ಮಗ, ನಾನು ನನ್ನ ಮಗನ ಜೊತೆ ಮೊದಲು ಮಾತನಾಡಬೇಕು. ಪೋಸ್ಟ್ಮ್ಯಾನ್ ಅವಳ ಕೋರಿಕೆ ನಿರ್ಲಕ್ಷಿಸುತ್ತಾ, ಅಮ್ಮ, ನನಗೆ ಅಷ್ಟು ಸಮಯ ಇಲ್ಲ. ನಿಮ್ಮ ಮಗನ ಜೊತೆಗೆ ಫೋನ್ ಯಾವಾಗಲೂ ಮಾಡಲು, ಪ್ರತಿ ಸಾರಿಯೂ ಅವರಿಗೆ ಫೋನ್ ಮಾಡಲು ನನ್ನಿಂದ ಆಗದು. ಪೋಸ್ಟ್ಮ್ಯಾನ್ ಅಮ್ಮನಿಗೆ ತನ್ನ ಬಿಡುವಿಲ್ಲದ ಕೆಲಸದ ಬಗ್ಗೆ ತೋರಿಸುವ ಪ್ರಯತ್ನ ಮಾಡಿದನು. ಆದರೆ ಅಮ್ಮ ಮೇಲಿಂದ ಮೇಲೆ ಅವನನ್ನು ದುಂಬಾಲು ಬೀಳುತ್ತಿದ್ದಳು. ಮಗ, ಇದು ಬರೇ ಕೆಲವೇ ನಿಮಿಷ ಆಗುತ್ತದೆ ನಾನು ಮಾತನಾಡಲು. ಅಮ್ಮ, ಯಾವಾಗಲೂ ನೀವು ಹೀಗೇ ಪ್ರತಿ ಸರ್ತಿ ಕೇಳುವುದು ಸಮಂಜಸ ಅಲ್ಲ ಅನ್ನುತ್ತಲೇ ತನ್ನ ಫೋನ್ನಲ್ಲಿ ಅಮ್ಮನ ಮಗನ ಸಂಖ್ಯೆಗೆ ಡೈಲ್ ಮಾಡಿ ಅಮ್ಮನ ಕೈಗೆ ಕೊಡುತ್ತಾ ನುಡಿದನು. ತೆಗೆದುಕೊಳ್ಳಿ, ಮಾತಾಡಿ ನಿಮ್ಮ ಮಗನ ಜೊತೆ, ಆದರೆ ಬಹಳ ಹೊತ್ತು ಬೇಡಿ, ಫೋನ್ನಲ್ಲಿ ದುಡ್ಡು ಕಡಿಮೆ ಇದೆ. ಅವನ ಕೈಯಿಂದ ಫೋನ್ ತೆಗೆದುಕೊಂಡು ಅಮ್ಮ ಅವಳ ಮಗನ ಜೊತೆ ಮಾತನಾಡುತ್ತಾ ಅವನ ಯೋಗಕ್ಷೇಮ, ಆರೋಗ್ಯ ವಿಚಾರಿಸಿ ತೃಪ್ತಿಯಿಂದ ಕೆಲವು ನಿಮಿಷ ಮಾತನಾಡಿದಳು. ಅವಳ ಕಣ್ಣಿನಲ್ಲಿ ಮತ್ತೆ ಹೊಳಪು, ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಇಗೋ ತೆಗೆದುಕೊಳ್ಳಿ 1000 ರೂಪಾಯಿ ಅಮ್ಮ, ಹುಷಾರು ನೀವು ಅನ್ನುತ್ತಾ ದುಡ್ಡು ಕೊಟ್ಟನು. ದುಡ್ಡು ಎಣಿಸುತ್ತಾ ಹೊರಡಲು ಅನುವಾದ ಪೋಸ್ಟ್ಮ್ಯಾನ್ಗೆ ಕೈ ಸನ್ನೆ ಮೂಲಕ ನಿಲ್ಲಿಸಿದಳು. ಮತ್ತೇನು ಆಯಿತು ಈಗ ಅಮ್ಮ? ರೇಗುವ ನುಡಿಯಲ್ಲಿ ನುಡಿದು ಅವನ ಕೈಯಲ್ಲಿ ಅಮ್ಮ 100 ರೂಪಾಯಿ ನೋಟು ಕೈಗಿಡುತ್ತಾ ನಕ್ಕಳು. ಆದರೆ ಯಾಕೆ ಅಮ್ಮ? ಆಶ್ಚರ್ಯದಲ್ಲಿ ನೋಡಿದ ಪೋಸ್ಟ್ಮ್ಯಾನ್. ಯಾವಾಗಲೂ ನನಗೆ ದುಡ್ಡು ತಂದು ಕೊಡುತ್ತೀಯ ಅಷ್ಟೇ ಅಲ್ಲದೆ ಮಗನ ಜೊತೆ ಮಾತನಾಡಲು ಫೋನ್ ಕೂಡ ಕೊಡುತ್ತೀಯ. ನನಗೋಸ್ಕರ ನಿನ್ನ ದುಡ್ಡು ನಷ್ಟ ಆಗುತ್ತದೆ ಫೋನಲ್ಲಿ ಮಾತನಾಡುವುದಕ್ಕೆ, ಅದಕ್ಕೆ ಫೋನ್ಗೆ ದುಡ್ಡು ಹಾಕಿಸಿಕೊ. ಅಯ್ಯೋ ಅಮ್ಮ, ಖಂಡಿತ ಬೇಡಿ, ಇದು ಅವನ ದುಡ್ಡು ಅವಳ ಕೈಗೆ ಇಡುತ್ತಾ ಇದ್ದರೆ ಅಮ್ಮ ಒತ್ತಾಯವಾಗಿ ಅವನ ಕೈಯಲ್ಲಿ ದುಡ್ಡು ಇಟ್ಟು ನಕ್ಕಳು. ಅಮ್ಮನ ನೋಡಿ ಅವನು ತನ್ನ ಮುಂದಿನ ಕೆಲಸಕ್ಕೆ ಸೈಕಲ್ ತಳ್ಳಲು ಶುರು ಮಾಡಿದ. ಪೋಸ್ಟ್ಮ್ಯಾನ್ನ ಹರಸುತ್ತಾ ಒಂಟಿ ಮನೆಗೆ ಅಮ್ಮ ಒಬ್ಬಳೇ ಒಳಗಡೆ ಹೋದಳು. ಆನತಿ ದೂರ ಬಂದ ಪೋಸ್ಟ್ಮ್ಯಾನ್ ಭುಜದ ಮೇಲೆ ಯಾರೋ ಕೈ ಹಾಕಿದರು. ಅವನ ತಿರುಗಿ ನೋಡಿದ ಅವನಿಗೆ ಆಶ್ಚರ್ಯ. ಅಲ್ಲಿದ್ದದು ರಾಮ್, ಅದೇ ಹಳ್ಳಿಯ ಮೊಬೈಲ್ ಅಂಗಡಿ ಇಟ್ಟವನು.
ಏನೋ ಸಹೋದರ ನೀನು ಇಲ್ಲಿ? ನಿಮ್ಮ ಅಂಗಡಿಲಿ ಇರುವ ಸಮಯ ಅಲ್ಲವೇ ಇದು? ನಾನು ಇಲ್ಲಿ ಯಾರದೋ ಭೇಟಿಯಾಗಲು ಬಂದೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳುವುದು ಇತ್ತು ಅನ್ನುತ್ತಾ ಪೋಸ್ಟ್ಮ್ಯಾನ್ ಕಣ್ಣಲ್ಲೇ ನೋಡುತ್ತಾ ನುಡಿದ. ಹೇಳಿ, ಅದೇನು? ಶಾಂತಚಿತ್ತದಲ್ಲಿ ಉತ್ತರಿಸಿದ ಪೋಸ್ಟ್ಮ್ಯಾನ್. ಸಹೋದರ, ಪ್ರತಿ ಸಾರಿಯೂ ಪ್ರತಿ ತಿಂಗಳೂ ನೀವು ಹೀಗೇಕೆ ಮಾಡುವಿರಿ? ನುಡಿದ ರಾಮ್. ನಾನೇನು ಮಾಡಿದ ಸಹೋದರ? ನುಡಿದ ಪೋಸ್ಟ್ಮ್ಯಾನ್. ಅಲ್ಲ, ಅಮ್ಮನಿಗೆ ಪ್ರತಿ ತಿಂಗಳು 1000 ರೂಪಾಯಿ ನಿಮ್ಮ ಸ್ವಂತ ಜೇಬಿನಿಂದ ಕೊಡುತ್ತೀರಿ. ಮತ್ತೆ ನನಗೂ ಅಮ್ಮನ ಜೊತೆ ಮಾತನಾಡಲು ದುಡ್ಡು ಕೊಡುತ್ತೀರಿ. ಅವಳ ಮಗನ ಹಾಗೆ ಮಾತನಾಡುವಂತೆ ಏನಕ್ಕೆ ಹೀಗೆ ಹೇಳುವುದು ನೀವು? ಇಂತಹ ಪ್ರಶ್ನೆ ಕೇಳಿ ನಿಟ್ಟುಸಿರು ಬಿಟ್ಟ ಪೋಸ್ಟ್ಮ್ಯಾನ್ ನುಡಿದ. ನಾನು ದುಡ್ಡು ಅವಳಿಗೆ ಕೊಡುತ್ತಿಲ್ಲ, ನನ್ನ ಅಮ್ಮನಿಗೆ ಕೊಡುತ್ತಾ ಇರುವೆ. ನನಗೆ ಅರ್ಥ ಆಗುವುದಿಲ್ಲ. ಅವಳು ನಿಮ್ಮ ಅಮ್ಮ ಖಂಡಿತ ಅಲ್ಲ. ಪೋಸ್ಟ್ಮ್ಯಾನ್ ಮುಂದುವರಿಸುತ್ತಾ ನುಡಿದ. ಅವಳ ಮಗ ಬೇರೆ ನಗರದಲ್ಲಿ ದುಡಿಯುತ್ತಿದ್ದ. ಅಲ್ಲಿಂದಲೇ ಪ್ರತಿ ತಿಂಗಳು ಅಮ್ಮನಿಗೆ 1000 ರೂಪಾಯಿ ಕಳುಹಿಸುತ್ತಿದ್ದ. ಆದರೆ ಒಮ್ಮೆ ಒಂದು ತಿಂಗಳು ಒಂದು ಪತ್ರ ಮಾತ್ರ ಬಂತು. ಆಶ್ಚರ್ಯ ಆಗಿ ನಾನೇ ಒಡೆದು ಓದಿದೆ. ದುಡ್ಡು ಯಾಕೆ ಕಳಿಸಿಲ್ಲ ಅನ್ನುವ ಕುತೂಹಲ ನನಗೆ. ಪತ್ರ ಅವನ ಗೆಳೆಯನ ಕಡೆಯಿಂದ ಬಂದಿತ್ತು. ಅವನು ಅಲ್ಲಿ ಕರೋನಾ ಬಂದು ತೀರಿ ಹೋಗಿದ್ದ. ಅವನ ಹೆಣ ಕೂಡ ಗೆಳೆಯನಿಗೆ ಕೊಡದೆ ಆಸ್ಪತ್ರೆಯವರೇ ಸುಟ್ಟಿದ್ದರು. ನನಗೆ ಮಗ ಅಗಲಿಕೆಗೆ ಸುದ್ದಿ ಕೊಡಲು ಅವನ ಮನಸ್ಸು ಒಪ್ಪಲಿಲ್ಲ. ಪ್ರತಿ ತಿಂಗಳು ಅವನ ದುಡ್ಡಿನ ನಿರೀಕ್ಷೆಯಲ್ಲಿ ಅಮ್ಮ ಇರುತ್ತಿದ್ದಳು. ಅವಳ ಮಗ ಚೆನ್ನಾಗಿ ಇದ್ದಾನೆ ಅನ್ನುವ ನಂಬಿಕೆ. ನಾನು ಹೋದ ವರ್ಷ ಇದೇ ಕರೋನಾಗೆ ನನ್ನ ಅಮ್ಮನನ್ನು ಕಳೆದುಕೊಂಡೆ. ಪ್ರತಿ ತಿಂಗಳು ಇವಳಿಗೆ ದುಡ್ಡು ಕೊಡಲು ಬಂದಾಗ ಅವಳ ಕಣ್ಣಲ್ಲಿ ನನ್ನ ಅಮ್ಮನನ್ನೇ ನಾನು ಕಾಣುವೆ. ನನ್ನ ಅಮ್ಮ ಇನ್ನೂ ಜೀವಂತ ಇದ್ದಾಳೆ ಅನ್ನುವ ನಂಬಿಕೆ ನನಗೆ. ಆ ಕ್ಷಣದಿಂದ ನಾನು ಅವಳು ನನ್ನ ಅಮ್ಮ ಅಂತ ಭಾವಿಸಿ ಪ್ರತಿ ತಿಂಗಳು ಮನಿಯಾರ್ಡರ್ ಅಂತ ಅವಳಿಗೆ ದುಡ್ಡು ಕೊಡಲು ಬರುತ್ತೇನೆ. ನನ್ನ ಅಮ್ಮನನ್ನು ಕಂಡು ತೃಪ್ತಿಯಿಂದ ತೆರಳುತ್ತೇನೆ. ಪೋಸ್ಟ್ಮ್ಯಾನ್ ಕಣ್ಣಲ್ಲಿ ಹನಿಗಳು ಮೂಡಿದವು. ರಾಮ್ನಿಂದ ಪ್ರತಿಕ್ರಿಯೆ ಬರುವ ಮುಂಚೆಯೇ ಸೈಕಲ್ಲೇರಿ ಹೊರಟು ಹೋದ. ಇಲ್ಲಿ ರಾಮ್ ಕಣ್ಣಲ್ಲಿ ಕೂಡ ಅವೇ ಹನಿಗಳು ಹೆಮ್ಮೆಯಿಂದ ಜಾರಿದವು. ಅವನಿಗೆ ಅಮ್ಮ ಸಿಕ್ಕಿದಳು. ಅಮ್ಮನಿಗೆ ಮಗ ಬದುಕಿ ಬಂದಿದ್ದ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ತನಕ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.